ವೀಕ್ಷಕರೇ, ಟಿ ಟ್ವೆಂಟಿ ಹಾಗೂ ಒಡಿಐ ಸರಣಿಯನ್ನು ಆಡಲು ಲಂಕಾಗೆ ಎಂಟ್ರಿ ಕೊಟ್ಟಿದ್ದ ಗೌತಮ್ ಗಂಭೀರ್ ಅವರು ಕೆಲವೇ ಕ್ಷಣದಲ್ಲಿ ಹೇಳಿದರು ವಿದಾಯ. ಹೌದು ವೀಕ್ಷಕರೇ, ಕೋಚ್ ಹುದ್ದೆ ಬಗ್ಗೆ ಗೌತಮ್ ಗಂಭೀರ್ ಅವರು ದೊಡ್ಡ ಘೋಷಣೆಯನ್ನು ಮಾಡಿದ್ದು, ಹಾಗೆ ವೀಕ್ಷಕರೇ ಎಂ ಎಸ್ ಧೋನಿ ಅವರ ಬಗ್ಗೆ ಕೂಡ ಹಲವಾರು ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು, ನಿನ್ನೆ ಶ್ರೀಲಂಕಾ ನಾಡಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಗೌತಮ್ ಗಂಭೀರ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ವೀಕ್ಷಕರೇ, ಗೌತಮ್ ಗಂಭೀರ್ ಅವರು ಹೇಳಿದಂಥ ಮಾತುಗಳ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ವೀಕ್ಷಕರೇ, ಗೌತಮ್ ಗಂಭೀರ್ ಮತ್ತು ಎಂ ಎಸ್ ಧೋನಿ ಅವರಲ್ಲಿ ಯಾರು ಉತ್ತಮ ಕೋಚ್ ಎಂದು ದಯವಿಟ್ಟು ಈಗಲೇ ತಿಳಿಸಿ. ವೀಕ್ಷಕರೇ, ನಮ್ಮ ಪ್ರಕಾರ ಕೋಚ್ ಹುದ್ದೆಗೆ ಎಂ ಎಸ್ ಧೋನಿ ಅವರು ಸರಿಯಾದ ಆಯ್ಕೆ. ಹೌದು ವೀಕ್ಷಕರೇ, ಎಂ ಎಸ್ ಧೋನಿ ಅವರು ಅವರ ಕರಿಯರ್ನಲ್ಲಿ ಉತ್ತಮವಾಗಿ ಆಟವನ್ನು ಆಡಿದ್ದು, ಹಾಗೆ ಸಾಕಷ್ಟು ಅನುಭವಗಳನ್ನು ಕೂಡ ಹೊಂದಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಕೂಡ ಎಂ ಎಸ್ ಧೋನಿ ಆಗಿದ್ದಲ್ಲಿ ಈಗಲೇ ದಯವಿಟ್ಟು ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗಿದ್ದರೆ ವೀಕ್ಷಕರೇ, ಈ ಇಬ್ಬರು ಆಟಗಾರರಲ್ಲಿ ಸರಿಯಾದ ಆಯ್ಕೆ ಯಾರು ಎಂದು ನಿಮಗೆ ಗೊತ್ತಾಗುತ್ತೆ. ಈ ಇಬ್ಬರು ಆಟಗಾರರ ಕರಿಯರ್ ಲಿಸ್ಟ್ ತಿಳಿದುಕೊಳ್ಳೋಣ ಬನ್ನಿ. ವೀಕ್ಷಕರೇ, ಮೊದಲನೇದಾಗಿ ಗೌತಮ್ ಗಂಭೀರ್ ಅವರು ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಆಡಿದಂಥ ಐವತ್ತೆಂಟು ಪಂದ್ಯಗಳಲ್ಲಿ ನಾಲ್ಕು ಸಾವಿರದ ಒಂದುನೂರ ಐವತ್ನಾಲ್ಕು ರನ್ ಬಾರಿಸಿದ್ದಾರೆ. ವೀಕ್ಷಕರೇ, ಈ ಒಂದು ಸ್ಕೋರನ್ನು ನೆನಪಿಟ್ಟುಕೊಳ್ಳಿ. ಇನ್ನು ವೀಕ್ಷಕರೇ, ಒಡಿಐ ಫಾರ್ಮ್ಯಾಟಲ್ಲಿ ಆಡಿದಂಥ ನೂರ ನಲವತ್ತೇಳು ಮ್ಯಾಚ್ಗಳಲ್ಲಿ ಐದು ಸಾವಿರದ ಎರಡುನೂರ ಮೂವತ್ತೆಂಟು ರನ್ ಬಾರಿಸಿದ್ದು, ಹಾಗೆ ವೀಕ್ಷಕರ ಸ್ಟ್ರೈಕ್ ರೇಟ್ ಎಂಬತ್ತೈದು ಪಾಯಿಂಟ್ ಎರಡಿದೆ. ಇನ್ನು ವೀಕ್ಷಕರೇ, ಟಿ ಟ್ವೆಂಟಿ ಫಾರ್ಮ್ಯಾಟಲ್ಲಿ ಆಡಿದಂಥ ಮೂವತ್ತೇಳು ಪಂದ್ಯಗಳಲ್ಲಿ ಒಂಬೈನೂರ ಮೂವತ್ತೆರಡು ರನ್ಗಳನ್ನು ಬಾರಿಸಿದ್ದು, ಹಾಗೆ ವೀಕ್ಷಕರೇ ಇವರ ಬ್ಯಾಟಿಂಗ್ ಎವರೇಜ್ ಇಪ್ಪತ್ತೇಳು ಪಾಯಿಂಟ್ ನಾಲ್ಕಿದೆ. ಇನ್ನು I P L ಟೂರ್ನಮೆಂಟಲ್ಲಿ ಆಡಿದಂಥ ನೂರ ಐವತ್ನಾಲ್ಕು ಪಂದ್ಯಗಳಲ್ಲಿ ನಾಲ್ಕು ಸಾವಿರದ ಎರಡುನೂರ ಹದಿನೇಳು ರನ್ ಬಾರಿಸಿದ್ದು, ಹಾಗೆ ಈ ಒಂದು ಫಾರ್ಮ್ಯಾಟಲ್ಲಿ ಸ್ಟ್ರೈಕ್ ರೇಟ್ ನೂರ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತಿದೆ. ಇನ್ನು ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಆಡಿದಂಥ ನೂರ ತೊಂಬತ್ತೆಂಟು ಪಂದ್ಯಗಳಲ್ಲಿ ಹದಿನೈದು ಸಾವಿರದ ನೂರ ಐವತ್ಮೂರು ರನ್ ಬಾರಿಸಿದ್ದು, ಹಾಗೆ ಈ ಒಂದು ಬ್ಯಾಟಿಂಗ್ ಎವರೇಜ್ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕಿದೆಯಾ. ವೀಕ್ಷಕರೇ, ಇದು ಗೌತಮ್ ಗಂಭೀರ್ ಅವರ ಕರಿಯರ್ ಬ್ಯಾಟಿಂಗ್ ಸ್ಟೇಟಸ್ ಆಗಿದ್ದು, ಹಾಗೆ ವೀಕ್ಷಕರೇ ಇನ್ನು ಮುಂದೆ ತಿಳಿಯುವುದು ಎಂ ಎಸ್ ಧೋನಿ ಅವರದ್ದು. ವೀಕ್ಷಕರೇ, ಎಂ ಎಸ್ ಧೋನಿ ಅವರು ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಆಡಿದಂಥ ತೊಂಬತ್ತು ಪಂದ್ಯಗಳಲ್ಲಿ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಾರು ರನ್ ಬಾರಿಸಿದ್ದಾರೆ. ಮತ್ತು ವೀಕ್ಷಕರೇ, ಒಡಿಐ ಫಾರ್ಮ್ಯಾಟಲ್ಲಿ ಎಂ ಎಸ್ ಧೋನಿ ಅವರು ಮುನ್ನೂರ ಐವತ್ತು ಪಂದ್ಯಗಳನ್ನು ಆಡಿದ್ದು ತುಂಬ ಅನುಭವವನ್ನು ಹೊಂದಿದ್ದಾರೆ. ಇನ್ನು ರನ್ಸ್ಗಳನ್ನು ಹತ್ತು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ರನ್ ಬಾರಿಸಿದ್ದಾರೆ. ಹಾಗೆ ವೀಕ್ಷಕರೇ, ಟಿ ಟ್ವೆಂಟಿ ಫಾರ್ಮ್ಯಾಟಲ್ಲಿ ಆಡಿದಂಥ ತೊಂಬತ್ತೆಂಟು ಪಂದ್ಯಗಳಲ್ಲಿ ಕೇವಲ ಒಂದು ಸಾವಿರದ ಆರುನೂರ ಹದಿನೇಳು ರನ್ ಬಾರಿಸಿದ್ದು, ವೀಕ್ಷಕರೇ ಈ ಒಂದು ಫಾರ್ಮ್ಯಾಟಲ್ಲಿ ಎಂ ಎಸ್ ಧೋನಿಯವರು ಆರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬರುತ್ತಿದ್ದರು. ಹಾಗೆ ವೀಕ್ಷಕರೇ, I P L ಫಾರ್ಮ್ಯಾಟಲ್ಲಿ ಆಡಿದಂಥ ಎರಡು ನೂರ ಅರವತ್ತ್ನಾಲ್ಕು ಪಂದ್ಯಗಳಲ್ಲಿ ಐದು ಸಾವಿರದ ಎರಡು ನೂರ ನಲವತ್ತ್ಮೂರು ರನ್ ಬಾರಿಸಿದ್ದು, ಹಾಗೆ ನೂರ ಮೂವತ್ತೇಳು ಪಾಯಿಂಟ್ ಐದು ಸ್ಟ್ರೈಕ್ ರೇಟ್ನೊಂದಿಗೆ ಉತ್ತಮವಾಗಿ ಪ್ರದರ್ಶನ ನೀಡಿದ್ದಾರೆ. ಇನ್ನು ವೀಕ್ಷಕರೇ, ಫಸ್ಟ್ ಕ್ಲಾಸ್ನಲ್ಲಿ ಆಡಿದಂಥ ನೂರ ಮೂವತ್ತೊಂದು ಪಂದ್ಯಗಳಲ್ಲಿ ಏಳು ಸಾವಿರದ ಐವತ್ನಾಲ್ಕು ರನ್ ಬಾರಿಸಿದ್ದು, ಹಾಗೆ ವೀಕ್ಷಕರೇ ಈ ಒಂದು ಬ್ಯಾಟಿಂಗ್ ಎವರೇಜ್ ಮೂವತ್ತಾರು ಪಾಯಿಂಟ್ ಒಂಬತ್ತಿದೆ. ವೀಕ್ಷಕರೇ, ಈ ಇಬ್ಬರು ಆಟಗಾರರ ಅಂಕಿಅಂಶಗಳು ಟೀಮ್ ಇಂಡಿಯಾ ತಂಡದ ಕೋಚ್ ಹುದ್ದೆಗೆ ಯಾರು ಸೆಲೆಕ್ಷನ್ ಆಗಬೇಕೆಂದು ತಿಳಿಸುತ್ತದೆ. ಇನ್ನು ಈ ಒಂದು ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ, ಲಂಕಾ ನಾಡಿನಲ್ಲಿ ಮಾತನಾಡಿದ ಗೌತಮ್ ಗಂಭೀರ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದು, ದಯವಿಟ್ಟು ನಾನು ಕೇಳಿಕೊಳ್ಳುತ್ತೇನೆ, ಸೆಲೆಕ್ಟರ್ಸ್ ಹಾಗೂ ಅಭಿಮಾನಿಗಳ ಕಡೆ ನಾನು ಕೋಚ್ ಹುದ್ದೆಗೆ ಸರಿಯಾದ ಆಯ್ಕೆ ಎಂದರೆ ದಯವಿಟ್ಟು ನನಗೆ ತಿಳಿಸಿ ಮತ್ತು ಬೆನ್ನು ಹಿಂದೆ ಮಾತನಾಡಬೇಡಿ. ನೀವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ನನಗೆ ಹೇಳಿದರೆ ನಾನು ಮುಂದೆ ಹೋಗಬಹುದು ಮತ್ತು ನೀವು ಕೆಲವು ಚುಚ್ಚು ಮಾತುಗಳನ್ನು ಮಾತನಾಡಿದರೆ ನಮಗೆ ಮುಂಬರುವಂಥ ಪಂದ್ಯಗಳಲ್ಲಿ ತಂಡವನ್ನು ಮುನ್ನಡೆಸುವುದು ಅಸಾಧ್ಯವಾಗಿದೆ. ಒಂದು ವೇಳೆ ನಾನು ಕೋಚ್ ಹುದ್ದೆಗೆ ಸೂಕ್ತವೆನಿಸದಿದ್ದರೆ ದಯವಿಟ್ಟು ಈಗಲೇ ತಿಳಿಸಿ, ನಾನು ಕೋಚ್ ಹುದ್ದೆಗೆ ಕೆಲವೇ ಕ್ಷಣದಲ್ಲಿ ವಿದಾಯ ಹೇಳಲಿದ್ದೇನೆ ಎಂದು ಗೌತಮ್ ಗಂಭೀರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.